ನಮಸ್ಕಾರ ನಾನು ಡಾಕ್ಟರ್ ಮಂದಾಕಿನಿ ಬಿ ತೆಂಗ್ಳಿ ಪ್ರೊಫೆಸರ್ ಆ್ಯಂಡ್ ಎಚ್ ಓ ಡಿಪಾರ್ಟ್ಮೆಂಟ್ ಆಫ್ ಪೆಥಾಲಜಿ ಕೆ ಬಿ ಖಾಜಾ ಯೂನಿವರ್ಸಿಟಿ ಕಲಬುರಗಿ ನಮ್ಮ ಕೆ ಬಿ ಎನ್ ಆಸ್ಪತ್ರೆಯು ಬಡವರ ಸೇವೆಯಲ್ಲಿ ನಿರತವಾಗಿದೆ ಅದಕ್ಕಾಗಿ ಅನೇಕ ಜನೋಪಯೋಗಿ ಕಾರ್ಯಕ್ರಮಗಳನ್ನು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿದ್ದೇವೆ ಅದರಲ್ಲಿ ಈ ರಕ್ತದಾನ ಶಿಬಿರ ನಡೆಸುವುದು ಒಂದು ವಿಶ್ವದಲ್ಲಿ ಜೂನ್ ಹದಿನಾಲ್ಕರಂದು ಪ್ರತಿ ವರ್ಷ ವಿಶ್ವ ರಕ್ತದಾನಿಗಳ ದಿನಾಚರಣೆಯನ್ನು ನಡೆಸುತ್ತಾರೆ ಸುರಕ್ಷಿತ ರಕ್ತ ಮತ್ತು ರಕ್ತದ ಉತ್ಪನ್ನಗಳ ಬಗ್ಗೆ ಜನರಲ್ಲಿ ಅರಿವು ಮೂಡಿಸಲು ಮತ್ತು ತಮ್ಮ ರಕ್ತದಾನವನ್ನು ನೀಡಿರುವ ಸಲುವಾಗಿ ರಕ್ತದಾನಿಗಳಿಗೆ ಧನ್ಯವಾದಗಳನ್ನು ನೀಡಲು ನಾವು ಈ ದಿನ ವಿಶ್ವ ರಕ್ತದಾನಿಗಳ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ ಮನುಷ್ಯ ಆರೋಗ್ಯವಾಗಿರಲು ಶುದ್ಧ ರಕ್ತದ ಅವಶ್ಯಕತೆ ಇರುತ್ತದೆ ಸರಿಯಾದ ಸಮಯಕ್ಕೆ ರಕ್ತ ಸಿಗಲಾರದೆ ಅನೇಕರು ಸಾವನ್ನಪ್ಪುತ್ತಾರೆ ಅದಕ್ಕಾಗಿ ರಕ್ತಕ್ಕೆ ಜೀವದ್ರವ್ಯ ಎನ್ನುತ್ತಾರೆ ನಾವು ಈ ದಿನ ನಮ್ಮ ಕೆ ಬಿ ಎನ್ ರಕ್ತನಿಧಿ ಕೇಂದ್ರದಲ್ಲಿ ರಮಾ ಫೌಂಡೇಶನ್ ಅವರ ಜೊತೆ ಒಂದು ರಕ್ತದಾನ ಶಿಬಿರವನ್ನು ನಡೆಸುತ್ತಿದ್ದೇವೆ ಅದಕ್ಕಾಗಿ ಅನೇಕರು ಬಂದು ತಮ್ಮ ರಕ್ತದಾನವನ್ನು ನೀಡುತ್ತಿದ್ದಾರೆ ಧನ್ಯವಾದಗಳು ಡೊನೇಷನ್ ಕ್ಯಾಂಪ್ ಇನ್ ಅವರ್ಜಬಂಧನವರ್ ಟೀಚಿಂಗ್ ಜನರಲ್ ಹಾಸ್ಪಿಟಲ್ ಆ್ಯಂಡ್ ಬ್ಲಡ್ ಬ್ಯಾಂಕ್ ಸೆಂಟರ್ ಆಫ್ ಅವರ್ ಹಾಸ್ಪಿಟಲ್ Where uh, every year we organize this uh, blood donation camps, multiple camps here. And in this regard, uh, today, as a blood donation day, we have organized in our blood bank uh, attached to our hospital. I thank the NGOs who participated today and uh, students who have donated uh, their blood uh, to our blood bank center i appreciate and uh, congratulate them for the services they are rendering and uh, as you all know giving blood is saving a life so in this regard i urge and request all the public that please donate blood and save the life and our blood bank is available 24 hours services we are providing our a licensed blood bank, one of the oldest blood banks here. Uh, so, we request the public to utilize the service as well as come and donate to our blood bank. Thank you.